ಬೇರೆ ಯಾವುದೂ ಹೇಳಲಿಕ್ಕಾಗಲ್ಲ.
ಇಲ್ಲ ಯಾವ.
ಈಗ ಎಲ್ಲರಿಗೂ ತಮ್ಮೆಲ್ಲರಿಗೂ ಮೊದಲೇ ನಾನು ನಮಸ್ಕರಿಸ್ತೀನಿ. ಇವತ್ತಿನ ದಿವಸ ಆಕಳದ ಪರಿಸ್ಥಿತಿ ಬಹಳಷ್ಟು ಗಂಭೀರ ಬಂದ್ಬಿಡ್ತದೆ. ನಾವು ನೋಡ್ತೀವಿ, ಇಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಈ ರೋಡಿಗೆ ಏನು ಜೆ ಎಸ್ ಎಸ್ ಹಾಸ್ಪಿಟ್ಲ್ ಅದ, ಈ ಕ್ಯಾರಿ ಬ್ಯಾಗ್ನಾಗ ನಾವೇನು ಹಾಕಿ ಬೀಸಾಡ್ತೀವಿ ಅಥವಾ ಇಂಥದ್ದೇನು ಇದು ಮಾಡ್ತೀವಿ, ಅದರಲ್ಲಿಂದ ಅದ್ರ ಒಳಗೆ ಇರ್ತಕ್ಕಂಥದ್ದು ತಿನ್ಲಿಕ್ಕೆ ಹೋಗಿ ಆ ಮ್ಯಾಗಿಂದ ಇರ್ತಕ್ಕಂಥ ರ್ಯಾಪರ್ನ ಆಕಳುಗಳು ತಿನ್ಲಿಕತ್ತಾವ. ಸ್ವಲ್ಪ ನಾವು ಇದೇನು ಮಾಡಬೇಕು, ನಾವು ಅಡುಗೆ ಮನೆಗೆ ಏನು ಇದು ಮಾಡ್ತೀವಿ, ಸ್ವಲ್ಪ ಡಿವೈಡ್ ಮಾಡಬೇಕು ಅದನ್ನು. ಅದು ಕಾಯಿಪಲ್ಯ ಅಂತ ಅಂಥದ್ದು ಅಥವಾ ಇವತ್ತಿನ ಏನು ಅಡುಗೆದು ಏನು ಇರ್ತದೆ ಅದು ಸಪ್ರೇಟ್ ಮಾಡಬೇಕು. ಮೊದಲು ನೀವು ಗ್ಯಾ ಸಣ್ಣ ಸಣ್ಣ ಬಯೋಗ್ಯಾಸ್ ಬಂದವು, ಬೇಕಿದ್ರೆ ಅದು ಕೋಶಿಶ್ ಮಾಡ್ಬೋದು ನೀವು. ಅವು ಸಣ್ಣ ಟ್ಯಾಂಕ್ ಬಂದವು, ನಿಮ್ಗೆ ಮನೆಗೆ ಯೂಸ್ ಮಾಡ್ಬೋದು. ಅದು ಒಳ್ಳೆ ಕಂಪೋಸ್ಟ್ ಬರ್ತದೆ, ಅದು ನೀವು ಗಿಡಗಳಿಗೆ ಬಳಸ್ಕೋಬೋದು. ಇಲ್ಲ ಬೇಡ ಅಂತಂದ್ರೆ ನೀವೇನು ಮಾಡ್ಬೋದು, ಈ ಇದೇನು ಇರ್ತದೆ ನೋಡ್ರಿ, ಅದು ಒಂದು ಪೇಪರ್ನೊಳಗೆ ಹಾಕಿ ನೀವು ಇದು ಮಾಡಿದ್ರು ನಡೀತದೆ. ಅದು ಹಾಕಿ ಇಲ್ಲಿ ಬಿಸಾಡಿದ್ರೆ ಏನಾಗ್ತದೆ, ಅದು ತಿಂತದೆ. ಆ ರ್ಯಾಪರ್ ಹೋಗೋದ್ರಿಂದ ಗುಲ್ಬರ್ಗದಾಗ ಒಂದು ಆಕಳಿಂದ ಎಂಬತ್ತು ಕೆ ಜಿ ಪ್ಲಾಸ್ಟಿಕ್ ಬಂದದ. ಒಂದು ಎರಡು ವರ್ಷ ಕೆಳಗೆ ಅದ್ರದ್ದು ಆಪ್ರೇಷನ್ ಮಾಡಿದ್ರೆ ಹೊಟ್ಟೆ ಇದು ಭಾಳಷ್ಟು ದನಗಳು ನೋಡ್ತೀವಿ. ಎಲ್ಲರ ಮನಸ್ಸಿನಾಗ ಅದು ಆಕಳಿಗೆ ಪೂಜೆ ಮಾಡಬೇಕು, ಎಲ್ಲ ಭಾವನೆ ಅದ. ಹೋಗಬೇಕಾದ್ರೆ ನಾವು ಕೈ ಮುಟ್ಟಿ ನಮಸ್ಕಾರ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಖರೆ ನಮಗೆ ಸಮಯದ ಅಭಾವ ಇರೋದ್ರಿಂದ ನಾವೇನು ಮಾಡ್ತೀವಿ, ಎಲ್ಲ ಒಂದು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ನ ಹಾಕಿ ನಾವು ಬೀಸಾಡಾಕ್ತೀವಿ. ಇದೊಂದು ದೊಡ್ಡ ಸಮಸ್ಯೆ ನಾವು ನೋಡ್ಲಿಕತ್ತೀವಿ. ಆಮೇಲೆ ಯಾರಾದರೂ ದಾನಗಳು ಕೊಡಬೇಕು ಆಕಳುಗಳು ಅಂತಂದ್ರೆ ನಾವೇನು ಮಾಡ್ತೀವಿ, ಅವ್ರಿಗೆ ಮೊದಲು ಕೇಳ್ತೀವಿ, ನೀವು the donate ಕೊಡೋದೈತೆ ಯಾರಿಗೆ ಆಕಳು ಅಂತಂದರೆ ಅದು ಯಾವ ಗುಡಿದಾಗದ, ಅಲ್ಲೇನು ಗೋಶಾಲ ಅದನ ಇಲ್ಲ ನೋಡ್ಕೊಂಡು ನೀವು ಡೊನೇಟ್ ಕೊಡಿರಿ, ದಾನ ಕೊಡಿರಿ, ಎಲ್ಲ ಕೊಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ ನಾವು ಅವರಿಗೆ ಕೇಳ್ತೀವಿ. ಅಂದ್ರೆ ಇದು ಸ್ವಲ್ಪ ನಾವೆಲ್ಲರೂ ಇದು ಮಾಡೋಣ. ಜೊತೆ ಏನದ, ಆದಷ್ಟು ಅತಿ ಹೆಚ್ಚು ಗೋವಿನ ಉತ್ಪನ್ನಗಳನ್ನು ಬಳಸೋದು ಪ್ರಯತ್ನ ಮಾಡಿರಿ. ಯಾಕಂದರೆ ಗೋಶಾಲೆಗಳು ಭಾಳಷ್ಟು ಮಂದಿ ಭಾಳ ಸಮಸ್ಯೆದಾಗ ಅದಾರ, ಆರ್ಥಿಕ ಪರಿಸ್ಥಿತಿ ಅದಾರ. ಸರ್ಕಾರ ಒಂದು ದನಕ್ಕೆ ಹದಿನೇಳು ರೂಪಾಯಿ ಹಿಡಿದು ಮೂರು ತಿಂಗಳ ತನಕ ಕೊಡ್ತಾರೆ. ಉಳ್ದಿದ್ದೇನು ದಿನಗಳದಾವ, ನಮ್ಗೆ ಒಂಬತ್ತು ತಿಂಗಳದು ಮೇವಿನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಯಾರ್ಯಾರು ಏನೇನು ತಯಾರು ಮಾಡ್ಲಿಕತ್ತಾರ ಗೋಶಾಲೆದಾಗ ಅಂಥವ್ರ ಕಡೆ ನೀವು ತೊಗೊಳ್ರಿ. ಯಾರು ಏನೂ ಮಾಡಲಾಗಿರೋ ಅಂದ್ರೆ ಅಟ್ಲೀಸ್ಟ್ ನೀವು ಕೂಳುಗಳು ತಯಾರು ಮಾಡಿಸಿ. ಇದೇನು ಅಗರಬತ್ತಿ ಬಳಸಿದ್ರೆ ಆ್ಯಕ್ಚುಲಿ ಇದು ಬಾಂಬುದದ. ಬಾಂಬು ಸ ಬಳಸೋದ್ರಿಂದ ಏನಾಗ್ತದೆ, ನಮ್ಗೆ ಕಾರ್ಸಿನೋಜೆನಿಕ್ ಅನ್ನೋದು ಒಂದು ಕೆಮಿಕಲ್ ಬಿಡ್ತದೆ. ಅದು ನಾವು ದಿನನಿತ್ಯ ನಾವು ಶ್ವಾಸದೊಳಗೆ ತೊಗೊಂಡ್ರೆ ಅಂದರೆ ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಸ್ತಮ ದಮ ಸಹಿತ ಅದರಿಂದ ಬರ್ತದೆ. ನೀವು ಬೇಕಿದ್ರೆ ನೀವು ಯೂಟ್ಯೂಬ್ನಾಗ ನೋಡಿರಿ ಅಥವಾ ಗೂಗಲ್ನಾಗ ಸರ್ಚ್ ಮಾಡಿರಿ. ಈ ಹೆಂಡಿದು ತೊಗೊಂಡು ನೀವು ತುಪ್ಪ ಹಾಕಿ ಅಕ್ಕಿ ಹಾಕಿ ಈ ಟೈಪ್ ಯೂಸ್ ಮಾಡಿದ್ರಂದ್ರೆ ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಒಳ್ಳೆಯ ಒಂದು ಶುದ್ಧ ವಾತಾವರಣ, ಒಂಥರ ಮೆಂಟಲಿ ರಿಲ್ಯಾಕ್ಸ್ ಇರ್ತದೆ. ಇದರ್ಲಿಂದ ಬೋಜ್ ಇರ್ತದೆ, ತಲೆ ಒಜ್ಜೆ ಆಗ್ತದೆ, ಅದ್ರ ಅದರಿಂದ ನಿಮ್ಗೆ ಅದು ಆ ಥರ ಆಗಂಗಿಲ್ಲ. ಈ ಥರ ಅನುಭವಗಳು ನೀವು ತೊಗೊಳ್ತೀರಿ. ಆಮೇಲೆ ಆದಷ್ಟು ಅನ್ನೋದು ಈ ಥರ ಗೋ ಉತ್ಪನ್ನಗಳು ಬಳಸೋದು ಅಥವಾ ಗೋವಿನ ರಿಲೇಟೆಡ್ ನೀವು ಇದು ಮಾಡೋದು. ಆಮೇಲೆ ಕ್ಯಾರಿ ಬ್ಯಾಗ್ಗಳು ದಯವಿಟ್ಟು ಎಲ್ಲರೂ ಒಂದು ಸಣ್ಣ ಪ್ರಯತ್ನ ಮಾಡೋಣ. ಈ ಥರ ಮಾಡಿದ್ರೆ ಅಂದರೆ ನಿಮ್ಮ ಮನೆಯೊಳಗೆ ಒಳ್ಳೆಯ ಕಾಯಿಪಲ್ಯನೂ ಬೆಳಿಬೋದು, ಕ ಫರ್ಟಿಲೈಸರ್ ಮಾಡಿದ್ರೆ ಅಥವಾ ಒಂದು ಅಷ್ಟೆಲ್ಲ ಬ್ಯಾಗದೇನು ಮಾಡೋದಾಗಿಲ್ಲ. ಒಂದು ಯಾವುದಾದ್ರು ವೇಸ್ಟ್ ಒಂದು ಬಕೆಟ್ ತೊಗೊಂಡು ಅದರೊಳಗೆಲ್ಲ ಕಚರ ಹಾಕಿ ಸ್ವಲ್ಪ ಮಣ್ಣು ಹಾಕಿರಿ, ಆ ಡಕ್ಕನ್ ಹಾಕಿಟ್ರೆ ತಾನೇ ಕಂಪೋಸ್ಟ್ ಆಗ್ತದೆ. ಏರ್ ಟೈಟ್ ಮಾಡಿಟ್ಟಿವಿ ಅಂದ್ರೆ ಆ ಥರ ಮಾಡ್ಕೊಳ್ಳೋದ್ರಿಂದ ಆಕಳುಗಳು ಉಳಿತಾವೆ, ನಮ್ಮ ಆರೋಗ್ಯನೂ ಇದಾಗ್ತದೆ.
ನೀವು ಏನೇನು ಪ್ರಾಡಕ್ಟ್ ಮಾಡಿ?
ನಮ್ಮಲ್ಲೆಲ್ಲ ಗೋದ ಆಧಾರಿತ ಪ್ರಾಡಕ್ಟ್ ಮಾಡ್ತೀವಿ. ಒಂದು ಸಾರಿ ಸಮಯ ತೊಗೊಳ್ರಿ, ಇಲ್ಲಿ ಇಲ್ಲಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ಮ್ಯಾಗ.
ಗೊತ್ತು ನಮಗೆ ಏನು ಪ್ರಾಡಕ್ಟ್ಸ್ ಮಾಡಿ.
ಒಂದು ಒಂದು ನಿಮ್ದು ಒಂದು ದಿವ್ಸ ಧ್ಯಾನ ಕ್ಲಾ ಇದಕ್ಕೆ ಕರೀರಿ, ಧ್ಯಾನ ಪ್ರೋಗ್ರಾಮ್ ಕರೀರಿ. ಭಾಳ ಚಂದ ಅದ ರೀ, ನಿಸರ್ಗ ಮಧ್ಯದಾಗ ಅದ ಪರಿಸರ ಮಧ್ಯದಾಗ.
ಎಲ್ಲರಿಗೂ ಧನ್ಯವಾದ.
ಹ್ಮ್.